Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಇವತ್ತು ಕಂಪ್ಲಿ ಭಾಗದ ಮೆಟ್ರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ವಿಸಿಟ್ ಮಾಡಿದ್ದೇನೆ.
ಹೌದು ಸ್ನೇಹಿತರೆ, ಬಡವರ ಪಾಲಿಗೆ ಜ್ಞಾನ ದೇಗುಲಗಳಾಗಿರುವ ಸರ್ಕಾರಿ ಶಾಲೆಗಳು ನಾನಾ ಸಮಸ್ಯೆಗಳನ್ನು ಎದುರಿಸುತ್ತಿವೆ. ಇದಕ್ಕೆ ಸಾಕ್ಷಿ ಎಂಬಂತೆ ಕಂಪ್ಲಿ ತಾಲೂಕಿನ ಮೆಟ್ರಿ ಗ್ರಾಮದ ಪ್ರೌಢಶಾಲೆ. ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕೊಠಡಿಗಳ ಸಮಸ್ಯೆ, ಮಕ್ಕಳಿಗೆ ಆಟವಾಡಲು ಮೈದಾನವೇ ಇಲ್ಲದೆ ಮಕ್ಕಳು ಆಟಗಳಲ್ಲಿ ವಂಚಿತರಾಗಿದ್ದಾರೆ. ಕ್ರೀಡಾಭ್ಯಾಸಕ್ಕೂ ಖಾಸಗಿ ಜಾಗ ಅವಲಂಬಿಸಬೇಕಿದೆ. ಗ್ರಂಥಾಲಯ, ಕಂಪ್ಯೂಟರ್ ತರಬೇತಿ ಕೊಠಡಿ ಸೇರಿದಂತೆ ನಾನಾ ಸಮಸ್ಯೆಗಳು ಎದುರಿಸುತ್ತಿದೆ. ಇತ್ತ ಶಿಕ್ಷಣ ಇಲಾಖೆ ಹೂ ನೀಡಿ ವಿದ್ಯಾರ್ಥಿಗಳನ್ನು ಶಾಲೆಗೆ ಸ್ವಾಗತಿಸುತ್ತಿದೆ.
ಯಾವ ಒಂದು ಶಾಲೆಗಳಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳಿರ್ತಾವೋ ಅಲ್ಲಿ ಪಾಠ ಮಾಡ್ಕೊಂಡು ಹೋಗೋದು ಕಾಮನ್ ಆಗಿಬಿಡುತ್ತೆ. ಆದರೆ ಯಾವ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಅಥವಾ ಶಿಕ್ಷಕರಿಗೆ ಮೂಲ ಸೌಕರ್ಯದ ಕೊರತೆ ಇರುತ್ತೋ, ಸಮಸ್ಯೆಗಳಿರುತ್ತೋ, ಆ ಒಂದು ಸಮಸ್ಯೆಗಳನ್ನ ನಾವು ನಿಭಾಯಿಸ್ಕೊಂಡು ಮಾಡಿಕೊಂಡು ಅಲ್ಲಿ ಉತ್ತಮ ಒಂದು ಶಿಕ್ಷಣವನ್ನು ನೀಡಿದರೆ ಅಲ್ಲಿ ಚೆನ್ನಾಗಿರುತ್ತೆ ಸರ್.
ಹೊನ್ನಳ್ಳಿ ಸಿದ್ದಪ್ಪನವರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ ಮೆಟ್ರಿ.
8ರಿಂದ 9ಕ್ಕೆ ಈಗ ಅಡ್ಮಿಷನ್ ಆಗ್ತಾ ಇದ್ದಾವೆ. ಇನ್ನು ಪ್ರೆಸೆಂಟ್ ಈಗ ಒಂದು 15ರಿಂದ 16 ಆಗಿದ್ದಾವೆ ಅಷ್ಟೇ. ಬಟ್ ಇದೇ ಶಾಲೆಯಿಂದ 8ರಿಂದ 9ಕ್ಕೆ 73 ವಿದ್ಯಾರ್ಥಿಗಳಿದ್ದಾರೆ. ಮತ್ತು ಇದೇ ಶಾಲೆಗೆ ಪಕ್ಕದ ಹಳ್ಳಿಯಿಂದ 8ನೇ ಕ್ಲಾಸ್ ಮುಗಿಸ್ಕೊಂಡು 9ಕ್ಕೆ ಬರ್ತಾರೆ. ಅಡ್ಮಿಷನ್ಸ್ ಆಗಿಲ್ಲ ಅವರಿಗೆ ಪ್ರತಿ ವರ್ಷ. ಬಟ್ 9ನೇ ಕ್ಲಾಸ್ ಮಾತ್ರ ಸ್ಟ್ರೆಂತ್ ಫುಲ್ ಇರುತ್ತೆ ಸರ್.
ಏನು ತೊಂದರೆ ಆಗ್ತಾಯಿದೆ ಈ ಥರ ಫುಲ್ ಇದ್ದರೆ?
ಸರ್, ಇಲ್ಲಿ ಮಕ್ಕಳಿಗೆ ಕೂಡೋಕೆ ಸರಿಯಾಗಿ ಪ್ಲೇಸ್ ಆಗ್ತಾ ಇಲ್ಲ. ಅಂದರೆ ಕೊಠಡಿಗಳ ಇದಾಗಿರ್ಬೋದು, ಕೊರತೆ ಆಗಿರ್ಬೋದು, ಆಸನದ ವ್ಯವಸ್ಥೆ ಆಗಿರ್ಬೋದು, ಅವುಗಳ ಕೊರತೆ ಆಗಿರ್ಬೋದು. ಯಾಕಂದರೆ ಪ್ರೈಮರಿ ಮತ್ತು ಹೈಸ್ಕೂಲಿಗೆ ಒಂದೇ ಬಿಲ್ಡಿಂಗ್ ಇಲ್ಲಿ.
ಯಾವ ರೀತಿ ನಿಮಗೆ ತೊಂದರೆ ಆಗುತ್ತೆ ಪಾಠ ಮಾಡಲಿಕ್ಕೆ?
ಪಾಠ ಅಂದರೆ?
ಪಾಠ ಮಾಡಲಿಕ್ಕೆ ಈ ಥರ ಇದ್ದಾಗ ಯಾವ ರೀತಿ ತೊಂದರೆ ಆಗುತ್ತೆ?
ಮಕ್ಕಳಿಗೆ ನಮಗೇನು ತೊಂದರೆ ಇಲ್ಲ, ಪಾಠ ಏನು ಮಾಡ್ಕೊಂಡು ಹೋಗ್ತೀವಿ. ಬಟ್ ಮಕ್ಕಳು ಕೆಳಗಡೆ ಕೂಡ್ತಾರೆ.
ಎಲ್ಲಿ ಏನೇನು ಚೇಂಜಸ್ ಮಾಡ್ತೀವಿ? ಹಾಂ ಹಾಂ.
ಅಂದರೆ ಅವರಿಗೆ ಏನೇನು ಇವಾಗ ಬೇಸಿಕ್ ಫಸ್ಟ್ ಗೊತ್ತಿರ್ಬೇಕು. ಯಾಕಂದ್ರೆ ಬೇಸಿಕ್ ಗೊತ್ತಿಲ್ಲ ಅಂದ್ರೆ ನಾವು ಒಂದೇ ಡೈರೆಕ್ಟಾಗಿ ಹೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ಅವ್ರಿಗೆ ಏನೇನು ಬೇಸಿಕ್ ಗೊತ್ತು, ಅವಕ್ಕೆ ಏನೇನು ಕರೀತಾರ, ಅದನ್ನೆಲ್ಲ ಫಸ್ಟ್ ತಿಳಿಸಿ ನೆಕ್ಸ್ಟು ನಾವು ಮುಂದದ್ದು ಪಾಠದ ಕಡೆಗೆ ಹೋಗ್ತೀವಿ.
ಮಾಡ್ಬೇಕು ಸರ್.
ಹ್ಞೂ
ಪ್ರಾರಂಭ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿ.
ಹಾಂ ಹಾಂ ಅಂತೇಳಿ.
ಸರ್, ಇಲ್ಲಿ ಪ್ರೌಢಶಾಲಾ ಶಿಕ್ಷಕರಿಗೆ ಆಗಿರ್ಬೋದು ಮತ್ತು ಮುಖ್ಯ ಗುರುಗಳಾಗಿರ್ಬೋದು, ಯಾವುದೇ ಒಂದು ಆಸನದ ವ್ಯವಸ್ಥೆ ಇಲ್ಲ, ಆಫೀಸ್ ರೂಮ್ ಇಲ್ಲ.
ಹ್ಞೂ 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 ಆಫೀಸ್ ರೂಮ್ ಇಲ್ಲ. ಓಕೆ. ಏನು ಮೇಡಮ್ ಅವರು ಯಾವ ರೀತಿ ಸ್ಕೋಪ್ ಕೊಡ್ತಾರೆ ನಿಮಗೆಲ್ಲ ಸಹ ಶಿಕ್ಷಕರಿಗೆ ಅಂತ?
ನಮಗೆ ಸರ್ ಮಕ್ಕಳಿಗೆ ಕಲಿಕೆ ಅಂದರೆ ಟೀಚಿಂಗ್ ಮಾಡೋದಕ್ಕೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಇದೆ ಸರ್ ಇಲ್ಲಿ.
ಹ್ಞೂ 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 ಹ್ಞೂ
ಮತ್ತು ಇಲ್ಲಿ ಕಲಿಕೆಯಲ್ಲಿ ಬಂದುಬಿಟ್ಟು ರೂಮು ಶಾರ್ಟೇಜ್ ಇದೆ ಸರ್.
ಹ್ಞೂ
ಅದಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಮಾಡಿರಿ ಅಂತ ಮೇಡಮ್ ಅವರು ಕೂಡ ನಮಗೆ ಸ್ಫೂರ್ತಿ ಇದೆ ಸರ್.
ಹ್ಞೂ ಹ್ಞೂ
ಸರ್, ಪ್ರೈಮರಿ ಕೊಠಡಿಯಲ್ಲಿ ಓನ್ಲಿ ಗಾರ್ಡರ್ಸ್ ಇಡೋದಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ ಅಷ್ಟೇ.
ಹ್ಞೂ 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 ಹ್ಞೂ
ಬಟ್ ಈಗ ಶಾಲೆ ಸ್ಟಾರ್ಟ್ ಆಗಿ ಒಂದು 5 ದಿನ ಆಯ್ತು ಅಷ್ಟೇ.
ಹಾಂ,
ಬಟ್ ಮಕ್ಕಳು ಇಲ್ಲಿ ಕೂತಿಲ್ಲ,
ಇಲ್ಲಿ ನೀವು ಯೂಸ್ ಮಾಡಲ್ಲ ಇದನ್ನ ಮಕ್ಕಳಿಗೆ ಕ್ಲಾಸ್ ಇಲ್ಲ, ಅವೆರಡೇ.
ಯೂಸ್ ಮಾಡಲ್ಲ. ಹಾಂ, ಗಾರ್ಡರ್ಸ್ ಇಟ್ಟಿದ್ವಿ. ಜೊತೆಗೆ ಕಂಪ್ಯೂಟ್ರಲ್ಲಿ ಏನಾದ್ರು ವರ್ಕ್ ಇದ್ದಾಗ ಇಲ್ಲಿ ಬಂದು ಮಾಡ್ಕೊಳ್ತೀವಿ. 7ನೇ ತರಗತಿ ನಡೀತಿರ್ಬೇಕಾದ್ರೆ ನಾವು ಹಂಗೆ ಟೀಚರ್ಸ್ಗಳು ಪಾಠ ಮಾಡ್ತಿರ್ತಾರೆ, ಹಾಗೆ ಅವ್ರಿಗೆ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮ ಸಿಸ್ಟಮಲ್ಲಿ ಏನಾದ್ರು ಎಮರ್ಜೆನ್ಸಿ ವರ್ಕ್ ಇದ್ದರೆ ಕಂಪ್ಯೂಟ್ರಲ್ಲಿ ಮಾಡ್ಕೊಳ್ತೀವಿ ಸರ್.
ಇನ್ನು ತಮ್ಮ ಒಂದು ಹಿಂದಿ ಸಬ್ಜೆಕ್ಟಲ್ಲಿ ಎಷ್ಟು ಮಕ್ಕಳು SSLCಲಿ ಪಾಸ್ ಆಗಿದ್ದಾರೆ ಲಾಸ್ಟ್?
ಈ ಸಲ 82 ಜನ ಏನೋ, 80, 94, 86, 94 ಹುಡುಗರು ಇದ್ದಿತ್ತು.
86% Hindi.
ಅದರಲ್ಲಿ 86 ಜನ ಪಾಸ್.
86 ಜನ ಪಾಸ್ ಆಗಿದ್ದಾರೆ.
ಯಾಕಂದರೆ ನಮ್ಗೆ ಇವಾಗ ರೂಮ್ಸ್ ಇದಾವ, ನಮಗೆ ಟೀಚರ್ಸಿಗಿಲ್ಲ. ಇವಾಗ ಟೀಚರ್ಸ್ಗಾಗಲಿ ಕೆಲವೊಂದು ಏನನ್ನ ಎಕ್ಸ್ಪಿರಿಮೆಂಟ್ ಮಾಡಿ ತೋರಿಸ್ಬೇಕಂದ್ರೂ ಇಲ್ಲ ನಮಗೆ ರೂಮ್ಸ್ ವ್ಯವಸ್ಥೆ ಇಲ್ಲ.
ಹ್ಞೂ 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 ಹ್ಞೂ
ಮತ್ತು ಏನನ್ನ ಫೈಲ್ಸ್ ಇಟ್ಕೊಳಕ್ಕೂ ರೂಮ್ ವ್ಯವಸ್ಥೆ ಇಲ್ಲ ಏನು. ನಾವೆಲ್ಲರೂ ಟೀಚರ್ಸು ಹೊರಗಡೆ ಕುತ್ಕೊಂಡಿರ್ತೀವಿ.
ಹ್ಞೂ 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 ಬಹುಶಃ ತುಂಬಾ ಸಮಸ್ಯೆ ಇರ್ತಕ್ಕಂಥ ಒಂದು ಶಾಲೆಯಲ್ಲಿ ಇವತ್ತು ಉತ್ತಮ ಗುಣಮಟ್ಟ ಶಿಕ್ಷಣ ಕೊಡಲಿಕ್ಕೆ ಇವತ್ತು ನಿರ್ಮಲ ಅವರು ಭಾಳಷ್ಟು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ವಿಚಾರ. ಎರಡನೇ ವಿಚಾರದಲ್ಲಿ ಬಹುಶಃ ಒಬ್ಬ ಶಿಕ್ಷಕರು ಹೇಳಿದರು, ಇಲ್ಲಿ ಏನು ಎಲ್ಲ ಸವಲತ್ತಿದ್ದು ಎಲ್ಲ ಸೌಲಭ್ಯಗಳಿದ್ದು ಸರ್ಕಾರಿ ಶಾಲೆಗಳಲ್ಲಿ ಪಾಠ ಮಾಡ್ತಕ್ಕಂಥದ್ದು ದೊಡ್ಡ ವಿಷಯ ಅಲ್ಲ ಸರ್. ಇವತ್ತು ಸಮಸ್ಯೆ ಎಲ್ಲಿರುತ್ತೆ ಆ ಸಮಸ್ಯೆಯಲ್ಲೇ ಉತ್ತಮ ಗುಣಮಟ್ಟ ಶಿಕ್ಷಣ ಕೊಡ್ತಾ ಇದೀವಲ್ಲ, ಅದು ಒಂದಿಷ್ಟು ಚಾಲೆಂಜಿಂಗ್ ಅಂತ.
ಭಾಳಷ್ಟು ಸಮಸ್ಯೆ ಹೇಳ್ಕೊಡ್ರಿ, ಏನೋ ಸರ್ ಅದು ನಮ್ಮ ಹಣೆ ಬರ ಸರ್, ಏನೋ ಬಂದ್ಬಿಟ್ಟೀನಿ ಸರ್, ಏನೋ ಬಂದಮೇಲೆ ಮಾಡಬೇಕಲ್ಲ ಸರ್, ಈ ಮಾತು ಬರಲೇ ಇಲ್ಲ. ಬಹುಶಃ ಏನೋ ಒಂದಿಷ್ಟು ಛಲ, ಏನೋ ಒಂದಿಷ್ಟು ಮಕ್ಕಳಿಗೆ ಒಂದಿಷ್ಟು ಪ್ರತಿಭೆಯನ್ನು ಗುರುತಿಸ್ಬೇಕು, ಮಕ್ಕಳಿಗೆ ಒಂದು ಜೀವನ ಕೊಡಬೇಕು, ಮಕ್ಕಳಲ್ಲಿ ಗುಣಮಟ್ಟ ಶಿಕ್ಷಣ ಈ ಶಾಲೆಯಲ್ಲಿ ಬರ್ತಕ್ಕಂಥದ್ದು ಅದನ್ನು ಕಲಿಬೇಕಂತಕ್ಕಂಥ ಒಂದು ದೃಷ್ಟಿಯಲ್ಲಿ ಹೆಜ್ಜೆ ಹಾಕ್ತಾಯಿದ್ದಾರೆ ಸ್ನೇಹಿತರೆ. ಹೀಗಾಗಿ ಇವತ್ತು ನಿರ್ಮಲಾ ಮೇಡಮ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಕುತೂಹಲ, ಏನೋ ನಿರ್ಮಲ ಅವರು ಹುಟ್ಟಬೇಕಾದ್ರೆ ಬಂಗಾರ ಸ್ಪೂನ್ ಬಾಯಲ್ಲಿ ಇಟ್ಬಿಟ್ರ, ಉಟ್ಕೊಂಡು ಹುಟ್ಬಿಟ್ರ ಅಂತ, ಏನೋ ಇಷ್ಟೆಲ್ಲ ದಾನ ಧರ್ಮ, ಇಷ್ಟೆಲ್ಲ ಶಾಲೆ ಬಗ್ಗೆ ಕಾಳಜಿ, ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು ಓಡಾಡೋದು ಅಂತಕ್ಕಂಥದ್ದು, ಅದು ಸರ್ಕಾರಿ ಶಾಲೆಯಲ್ಲಿ ಇಷ್ಟೆಲ್ಲ ವೈಯಕ್ತಿಕ ಕೇರ್ ತೊಗೊಂಡು ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು ಬಹಳಷ್ಟು ಕನ್ಫ್ಯೂಷನ್ ಇದೆ. ಹೀಗಾಗಿ ತಮ್ಮ ಕಿರುಪರಿಚಯ ಮಾಡಿಕೊಡಿ.
ಸರ್, ನನ್ನ ಹೆಸರು ನಿರ್ಮಲಾ, ಎಚ್ ನಿರ್ಮಲಾ ಅಂತ. ನಾನು 2023-24ನೇ ಅಕಾಡೆಮಿಕ್ ಇಯರಲ್ಲಿ ನಾನು ಇಲ್ಲಿಗೆ ಬಂದಿರೋದು. ನಾನು 18 ವರ್ಷ ಹುಮ್ನಾಬಾದ್ ತಾಲೂಕು ಕರಕನಹಳ್ಳಿ ಶಾಲೆಯಲ್ಲಿ ಪ್ರೈಮರಿ ಶಿಕ್ಷಕಿ, TGT ಶಿಕ್ಷಕಿಯಾಗಿ ನನ್ನ ವೃತ್ತಿ ಧರ್ಮವನ್ನು ನಿಭಾಯಿಸಿದ್ದೀನಿ. ಅಲ್ಲಿಂದ ನಾನು ಟ್ರಾನ್ಸ್ಫರ್ ಆಗಿ ಇಲ್ಲಿಗೆ ಬಂದು ಒಂದು 2023ರಲ್ಲಿ ಆಗಸ್ಟ್ 8ನೇ ತಾರೀಕಿಗೆ ನಾನು ಇಲ್ಲಿ ಬಂದಿರೋದು. ಬಂದ ತಕ್ಷಣವೇ SS ನನಗೆ ಅಲ್ಲಿ ಕೌನ್ಸ್ಲಿಂಗ್ದಲ್ಲಿ ನನಗೆ ಗೊತ್ತಾಗಿರೋದು ಹೈಸ್ಕೂಲು. ಬಟ್ ಇಲ್ಲಿ ಬಂದು ನಾನು ವರ್ಗಾವಣೆ ಆಗಿ ಬಂದ ನಂತರ ಇಲ್ಲಿಗೆ ಬಂದು ನೋಡಿದರೆ ಯಾವ ಹೈಸ್ಕೂಲಿಗೆ ಬೇಕಾಗಿರುವ ಶಿಕ್ಷಕರು ಯಾರೂ ಇರಲಿಲ್ಲ. ಎಲ್ಲರೂ ಪ್ರಾಥಮಿಕ ಶಿಕ್ಷಕ. ಸ್ಯಾಂಕ್ಷನ್ ಪೋಸ್ಟ್ ಆಗಿರೋದು 6, ಎಲ್ಲ ಸಬ್ಜೆಕ್ಟ್ ಟೀಚರ್ಸ್ ಇದ್ದಾರೆ. ಬಟ್ ಯಾರೂ ಇಲ್ಲ. ನಾನು ಬಂದ ತಕ್ಷಣ ಒಬ್ಬಳೇ. ನೋಡಿದ ತಕ್ಷಣವೇ ನನಗೆ ಒಂಥರ ಗಾಬರಿ. ಬಂದಿದ್ದ ದಿನವೇ ನನಗೆ ಜಾಯ್ನಿಂಗ್ ಆಗಲಿಕ್ಕೆ ಬೆಳಗ್ಗೆ 10:30ಗೆ ಬಂದರೆ ನನಗೆ ಜಾಯ್ನಿಂಗ್ ಲೆಟ್ರ್ ಇಲ್ಲಿ ಸಿಕ್ಕಿರೋದು 3:30ಗೆ. ಆ ತಾಳ್ಮೆಯಿಂದ ಅದನ್ನು ಸ್ವೀಕಾರ ಮಾಡಿಕೊಂಡೆ. ತದನಂತರ ವಿಜಯನಗರ ಅಲ್ಲಿ ಆಫೀಸ್, BO office ಇತ್ತು. ಅಲ್ಲಿನೂ ಕೆಲವರು ಬಂದ ತಕ್ಷಣ ನನಗೆ ಬಹಳಷ್ಟು ಅಧೈರ್ಯ, ಏನು ನೀನು ಆ ಶಾಲೆ ತೊಗೊಂಡ್ಬಿಟ್ಟಿಯಾ, ಬಸ್ಸಲ್ಲಿ ಓಡಾಡ್ತಾ ಇರಬೇಕಾದ್ರೆ ನೀನು ಆ ಶಾಲೆ ತೊಗೊಂಡಿಯಾ, ಅಯ್ಯೋ ಅಲ್ಲಮ್ಮ ಯಾಕೆ ತೊಗೊಂಡೆ ಅಂತ ಇಂಥ ಒಂದು ಮಾತುಗಳು ಕೇಳಿದಾಗ ನನಗೆ ಒಂಥರ ಏನೋ ಮುಜುಗರ ಅನ್ನಿಸ್ತಾ ಇತ್ತು, ಯಾಕೆ ಇವರೆಲ್ಲ ಹೀಗೆ ಮಾತಾಡ್ತಾರೆ ಅಂತ. ಬಟ್ ಅಲ್ಲಿ ನೋಡಿದರೆ ದಿನದಿಂದ ದಿನಕ್ಕೆ ನನಗೆ ಸೆಪ್ಟೆಂಬರ್ 15ಕ್ಕೆ ನನಗೆ ಸ್ವಲ್ಪ ಪ್ರಮಾಣದ ಅಂದರೆ ನನಗೆ ಈ SSLCಗೆ ಬೇಕಾಗಿರುವ ಕೆಲವು ಕೋರ್ಸ್ಗಳ ಬಗ್ಗೆ ನನ್ನದೇ ಆದ ಒಂದು ಜವಾಬ್ದಾರಿ ಇಲಾಖೆ ಕೊಟ್ಟಿತ್ತು ಸರ್. ಒಂದು ತಿಂಗಳಾದ ನಂತರ ನೀನೇ ಮಾಡಬೇಕಮ್ಮ ಹೈಸ್ಕೂಲ್, ಅವ್ರಿಗೆ ನೀವೇ ನಿಭಾಯಿಸ್ಕೊಂಡು ಹೋಗ್ರಿ ಸರ್ ಅಂತ ಹೇಳಿದರೆ ಅವ್ರು ಮಾಡ್ಕೊಳ್ತಾ ಬರ್ತಾಯಿದ್ರು.
ಒಂದು ತಿಂಗಳಲ್ಲೇ ಇಲ್ಲ ಹೈಸ್ಕೂಲ್ದವ್ರು ಬಂದಾದಮೇಲೆ ಅವರೇ ಜವಾಬ್ದಾರಿ ತೊಗೋಬೇಕು ಅಂತೇಳಿ ನಾನು ಪ್ರಮೋಷನ್ HM ಅಲ್ಲ ಸರ್ ಅಂತ ಹೇಳಿದರು. ಮತ್ತು ನನಗೂ ಸ್ವಲ್ಪ ಪ್ರೈಮರಿಯಿಂದ ಬಂದು ತಕ್ಷಣವೇ ನನಗಿಲ್ಲಿ SSLCಗೆ ಮಾಡೋದು ಅಂದರೆ ಸ್ವಲ್ಪ ಕ್ಲಾಸ್ ಮಾಡಬಹುದು, ಆದರೆ ಆಡಳಿತಾತ್ಮಕ ಕೆಲಸಗಳನ್ನು ಮಾಡೋದು ಬಹಳ ಕಷ್ಟ. ಹಾಗಂತೇಳಿ ಆಲೋಚನೆ ಮಾಡಿದೆ ಸರ್. 1.5 ತಿಂಗಳಾದಮೇಲೆ ನನಗೆ BO sir Channabasappa ಅವರಿದ್ದರು ವಿಜಯನಗರದಲ್ಲಿ, ಅಲ್ಲಿ ಕರೆದು ನೀನೇ ಮಾಡಬೇಕಮ್ಮ, ಹೈಸ್ಕೂಲ್ ಇದೆ, ಹೈಸ್ಕೂಲ್ ನೀವೇ ನಿಭಾಯಿಸ್ಕೊಂಡು ಹೋಗಬೇಕು ಅಂತಂದು ಚಾರ್ಜೆಲ್ಲ ಕೊಡಿಸಿದ್ರು. ಕೊಡಿಸಿದ್ರೆ ಅಲ್ಲಿ ಚಾರ್ಜ್ ತೊಗೊಂಡು ಬಂದಮೇಲೆ ಇಲ್ಲಿ ಬಂದು ನಾನು ನನ್ನ ಒಂದು ಪ್ರಥಮ ಹೆಜ್ಜೆ SSLC ನೋಂದಣಿ ಮಾಡಿಸೋದಿತ್ತು ಸರ್. ಅಲ್ಲಿ ಯಾವುದೇ ರೀತಿಯ ಕೋಡ್ಸ್ ಇರಲಿಲ್ಲ. SSLC ಆಗಿದೆ ಅನ್ನೋದು ಬಿಟ್ಟರೆ ಬೇರೆ ಯಾವ ಒಂದು ವಿಷಯ SSLCಗೆ ಅಥವಾ ಪ್ರೌಢ ಶಿಕ್ಷಣಕ್ಕೆ ಬೇಕಾಗಿರುವ ವ್ಯವಸ್ಥೆಗಳು ಒಂದೂ ಇರಲಿಲ್ಲ. ಒಂದು ಅಡ್ಮಿಷನ್ ರೆಕಾರ್ಡ್ ಸಹ ಇರಲಿಲ್ಲ ಸರ್. ನೋಡ್ತೀನಿ ಎಷ್ಟು ಜನ ಅಡ್ಮಿಷನ್ಸ್ ಇದ್ದಾರೆ ಅನ್ನೋದು ನೋಡೋಕ್ಕೂ ಸಹ ನನಗೆ ಆ ಸಂದರ್ಭದಲ್ಲಿ ಕಾಲಾವಕಾಶ ಇರಲಿಲ್ಲ. ಆದ್ರೂ ತಾಳ್ಮೆಯಿಂದ ಎಲ್ಲನೂ ನಿಭಾಯಿಸ್ಕೊಂಡು ಫಸ್ಟ್ ಆಫ್ ಆಲ್ ಅದೇ ತಿಂಗಳಲ್ಲಿ ನನಗೆ ಯಾವಾಗ ಚಾರ್ಜ್ ಕೊಟ್ಟರೋ ಅದೇ ತಿಂಗಳಲ್ಲಿ ಮಕ್ಕಳ ರಿಜಿಸ್ಟ್ರೇಷನ್ ಅಂದರೆ SSLCಗೆ ಬೇಕಾಗಿರುವ ಪರೀಕ್ಷೆಗೆ ಕೂತ್ಕೊಳ್ಳುವ ನೋಂದಣಿ ಒಂದು ಕೋಡ್ ಬೇಕಾಗಿತ್ತು. ಆ ಕೋಡು ತೆಗೆದುಕೊಳ್ಳಿಕ್ಕೂ ಸ್ವಲ್ಪ ಶ್ರಮ ಪಟ್ಟಿದ್ದೀನಿ. ಅದನ್ನು ತೊಗೊಂಡಾದ ನಂತರ ಇಮಿಡಿಯೇಟಾಗಿ ಖರ್ಚು ವೆಚ್ಚಗಳನ್ನು ಸಹ ನಾನು ಯಾರನ್ನೂ ಕೇಳಲಿಲ್ಲ. ಪ್ರಾಥಮಿಕ ಮುಖ್ಯ ಗುರುಗಳು ಅವರು ಗುಂಡೂರಾವ್ ಅಂತಿದ್ದರು, ಅವರು ಎಲ್ಲ ಮೂರ್ತಿ ಸರ್ ಅಂತ ಇದ್ದಾರೆ, ಅವರಿಗೆ ಒಪ್ಪಿಸಿದ್ರು. ಅವರು ಏನು ರೀ ಮೇಡಮ್ ಅದು ಎಷ್ಟು ಖರ್ಚಾಗುತ್ತೆ ಹಂಗೆ ಹಿಂಗೆ ಕೇಳಿದರು. ಮಾಡೋಣ ಮಾಡೋಣ ಮೇಡಮ್ ಮಾಡೋಣ ಅಂತಲೇ ಬಂದರು. ತಿರ್ಗಾ ನಾನು SDMC Jagadish ಅವ್ರಿಗೆ ಕೇಳಿದೆ. ಅವರು ಎಷ್ಟಾಗುತ್ತೆ ಮೇಡಮ್ ಖರ್ಚು ಅಂತಂದರೆ ಸುಮಾರು ಆಗ್ಬೋದು ಸರ್ ಒಂದು 10,000ದೊಳಗೆ ಆಗುತ್ತೆ ಅಂತ ಹೇಳಿದೆ. ಅವರು ಅಷ್ಟು ಕೇಳಿದರೆ ಮುಂದೆ ಅದಕ್ಕೆ ಏನು ಮಾಡಬೇಕು ಅಂತ ಯಾರೂ ಮುಂದೆ ಬರಲಿಲ್ಲ. ನಾನು ಅಷ್ಟು ಅದ್ರ ಕಡೆ ಗಮನ ಕೊಡಲಿಲ್ಲ. ನಾನು ನನ್ನ ಕೆಲಸ ನಾನು ಮಾಡ್ಕೊಳ್ಳಿಕ್ಕೆ ಮುಂದೆ ಹೋದೆ. ನಾವು ಮನೆಯಲ್ಲಿ ಹೋಗಿ ಹಿಂಗೆ ಚರ್ಚೆ ಮಾಡಿದೆ. ನಮ್ಮ ಬ್ರದರು ಅಷ್ಟಕ್ಕೆ ಬೇಜಾರು ಮಾಡ್ಕೋಬಾರ್ದು ಅಂತ ಸುಮ್ಮನೆ ಇದ್ದರು. ಇನ್ನೊಂದು ಸ್ವಲ್ಪ ಒಂದು ವಾರ ದಿನಗಳು ಕಳೆದ ನಂತರ ನನಗೆ ಬಹಳ ಬೇಸರ ಆಗ್ತಾಯಿತ್ತು. ಬಸ್ಸಲ್ಲಿ ಕೆಲವು ಮಾತುಗಳು ಕೇಳ್ತಿದ್ದೆ, ಇಲ್ಲಿಗೆ ಬಂದ ತಕ್ಷಣ ಕೆಲವೊಂದು ನಡವಳಿಕೆಗಳು ನನಗೆ ಬೇಸರವನ್ನು ಉಂಟು ಮಾಡಿತ್ತು. ಅದನ್ನು ಎಲ್ಲನೂ ಮಿಂಗಿಕೊಂಡು ನಮ್ಮ ಬ್ರದರ್ ಒಂದೇ ವಿಷಯ ಹೇಳಿದರು, ಏನಕ್ಕೆ ಆ ಥರ ಸಪ್ಪಗಿದೆ, ಅಲ್ಲಿದ್ದಷ್ಟು ಆ್ಯಕ್ಟಿವ್ ಆಗಿ ಇಲ್ವಲ್ಲ ಅಂತ ಕೇಳಿದರು. ಈ ಥರ ಸಮಸ್ಯೆ ಇದೆ, ನಮ್ಮ ಸೀನಿಯರ್ ಮುಖ್ಯ ಗುರುಗಳು ಟ್ಯಾಗ್ ಮಾಡಿಬಿಡು, ಯಾಕೆ ಅಷ್ಟೊಂದು ಕಷ್ಟಪಡ್ತಾ ಇದೀಯಾ ಅಂತ ಹೇಳಿದರು. ಬೇರೆ ಶಾಲೆಗಳಿಗೆ ವಿದ್ಯಾರ್ಥಿಗಳೆಲ್ಲ ಟ್ಯಾಗ್ ಮಾಡಿಬಿಡು ಅಂತ ಹೇಳಿದರು. ನನಗೆ ಯಾಕೋ ಮನಸ್ಸು ಒಪ್ಪಲಿಲ್ಲ. ಮನೆಯಲ್ಲಿ ಹೋಗಿ ಚರ್ಚೆ ಮಾಡಿದೆ, ಈ ಥರ ಹೇಳ್ತಾ ಇದ್ದಾರಣ್ಣ ಅಂತಂದರೆ ನಮ್ಮ ಬ್ರದರ್ ಒಂದೇ ಮಾತು ಹೇಳಿದ್ರು, ನೋಡಮ್ಮ ಎಷ್ಟೇ ಖರ್ಚಾಗಲಿ ನೀನಲ್ಲಿ SSLCಗೆ ಪ್ರೌಢ ಶಿಕ್ಷಣಕ್ಕೆ ನಿನ್ನ ಹೆಸರು ಅವರು ಜವಾಬ್ದಾರಿಯನ್ನು ನೀವು BO sir ಕೊಟ್ಟಿದ್ದಾರೆ ಅಂದರೆ ಅದನ್ನು ನಿಭಾಯಿಸೋದು ನಿನ್ನ ಧರ್ಮ, ಮಾಡು, ಏನಾದರೂ ಪ್ರೊಸೀಜರ್ ಕೇಳು ಅಂತ ಹೇಳಿದರೆ ನಮ್ಮ ಬ್ರದರು ಡೈರೆಕ್ಟು BO ಆಫೀಸಲ್ಲಿ ಹೋಗಿ ಅಲ್ಲೇ ಹೊಸಪೇಟೆಯಲ್ಲೇ ಹೋಗಿ ಕೇಳಿ ಎಲ್ಲ ತಿಳ್ಕೊಂಡಾದಮೇಲೆ ಅಲ್ಲಿ ಜೋಶಿ ಸರ್ ಅಂತಿದ್ದರು ಸರ್, ಅವರೆಲ್ಲ ನಮಗೆ ಗೈಡ್ ಕೊಟ್ಟರು.
ಹ್ಞೂ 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 ಹ್ಞೂ
ಗೈಡ್ ಕೊಟ್ಟಾದಮೇಲೆ ನಮ್ಮಣ್ಣ ಇಮ್ಡಿಯೇಟಾಗಿ ಆಫೀಸ್ಗಳೆಲ್ಲ ತಿರುಗಾಡ್ಬಿಟ್ಟು ಕೋಡು ಬರೋಂಗೆ 15 ದಿನದಲ್ಲೇ ಕೋಡ್ ಬಂದ್ಬಿಡ್ತು.
ಹ್ಞೂ
ಆ ಕೋಡ್ ಬಂದ ತಕ್ಷಣ ಎಲ್ಲ ಮುಖ್ಯ ಗುರುಗಳು ಕೇಳ್ತಿದ್ರು, ಇಷ್ಟು ಬೇಗ ನಿನ್ನ ಕೋಡ್ ಬಂತಾ, ರಿಜಿಸ್ಟ್ರೇಷನ್ ಸ್ಟಾರ್ಟ್ ಮಾಡಿದ್ಯಾ ಅಂತ ಕೇಳಿದರು. ಹೌದು ಮೇಡಮ್ ಮಾಡ್ತಾಯಿದ್ದೀನಿ. ಅದು ಕೂಡ ನನಗೆ ಗೊತ್ತಿರಲಿಲ್ಲ, ಯಾಕೆಂದರೆ ನಾನು ಇದ್ದಿದ್ದು ಪ್ರೈಮರಿಯಲ್ಲಿ. ಆದ್ರೂ ಅದನ್ನು ಮಾಡಿಸಿದೆ. ಮಾಡಿಸಿದ ಮೇಲೆ ನನಗೆ ಗಿರೆಡ್ಡಿ ಸರ್ ಅಂತ ಒಬ್ಬರು ಕಮಲಾಪುರದಲ್ಲಿದ್ದಾರೆ, ಅವರು ಮೇಡಮ್ ಈ ಥರ ಮಾಡಿಸ್ಬೇಕು ಮಾಡಿರಿ ಅಂತ ಹೇಳಿದರು. ಅವರು ಹೇಳಿದಂಗೆ ನಾನು ಅವ್ರ ಸ್ಟೆಪ್ಸನ್ನ ಫಾಲೋ ಅಪ್ ಮಾಡಿದೆ. ಅವರೂ ಸಹ ನನಗೆ ಈ ಒಂದು ವೃತ್ತಿ ಜೀವನಕ್ಕೆ ಸಹಕಾರವನ್ನು ಮಾಡಿರುವ ಮೊಟ್ಟ ಮೊದಲನೇ ವ್ಯಕ್ತಿ ಈ ಒಂದು ಭಾಗದಲ್ಲಿ ಅಂದರೆ ಅವರೊಬ್ಬರು ಸರ್. ಆಮೇಲೆ ಜೋಶಿ ಸರ್, ಇವರೆಲ್ಲರ ಒಂದು ಗೈಡೆನ್ಸಿಂದ ನಾನೆಲ್ಲ ಮಾಡ್ಕೊಂಡು ಬಂದೆ ಸರ್. ಆಮೇಲೆ ರಿಜಿಸ್ಟ್ರೇಷನ್ ಆದ ನಂತರ ಕ್ಲಾಸ್ ಮೈಂಟೆನೆನ್ಸ್ 2 ಸಬ್ಜೆಕ್ಟ್ ಮಾಡಬೇಕಾಗಿತ್ತು ಸರ್. ಅವಾಗ ಇವರೆಲ್ಲರೂ ಪ್ರೈಮರಿಯಲ್ಲಿದ್ದರು, ಇವರು ಟ್ರೈನಡ್ ಆಗಿ ಬಂದು ಟ್ರೈನಿಂಗ್ ಸಲುವಾಗಿ ಬಂದಿರೋರು. ಆದರೂ ಇವ್ರಿಗೂ ಸಹ ನಾನು ಗೈಡ್ ಕೊಡ್ತಾಯಿದ್ದೆ ಆ ಟೈಮಲ್ಲಿ. ಅದನ್ನೂ ಮಾಡಿಕೊಂಡು ಎಲ್ಲ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ನನಗೆ ಒಂದು ಸ್ವಲ್ಪ ಕಾಳಜಿ ಹೆಚ್ಚಾಯಿತು, ಜವಾಬ್ದಾರಿನೂ ಹೆಚ್ಚಾಯಿತು. ಏನು ಮಾಡೋಣ ಬಿಡು, ಏನಿದು ಅಂತ ನೋಡೋಣ, ಕಲಿಯೋಣ ಅನ್ನೋ ಉತ್ಸಾಹ ಹೆಚ್ಚಾಯ್ತು ಸರ್. ಪ್ರೌಢ ಶಿಕ್ಷಣದ ಕೆಲಸಗಳನ್ನು ಕಲಿಯೋಣ ಅನ್ನುವ ಉತ್ಸಾಹ ಭಾಳ ಹೆಚ್ಚಾಯಿತು. ಸೊ ಈ ಒಂದು ಉತ್ಸಾಹ ಕೊಡಲಿಕ್ಕೂ ನಮ್ಮ ಬ್ರದರ್ಸೇ ಕಾರಣ ಆಗ್ತಾರೆ. ಆಮೇಲೆ ಕೆಲವೊಂದು ಮುಖ್ಯ ಗುರುಗಳು ಇದ್ದಾರೆ, ಶ್ರೀಮತಿ ಶಕುಂತಲಾ ಮೇಡಮ್ಮು ಮತ್ತು ಶ್ರೀಮತಿ ಅರುಣಾ ಮೇಡಮ್ ಅವರು ಸಹ ನನಗೆ ಬಹಳ ಹೆಲ್ಪ್ ಮಾಡಿದ್ದಾರೆ. ಈ ಥರ ಮಾಡುವಂತ ಅವರು ನನಗೆ ಗೈಡ್ ಕೊಟ್ಟಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಇವತ್ತು ನಾನು SSLC ಎಕ್ಸಾಮಿಗೆ ಅಸಿಸ್ಟೆಂಟ್ ಚೀಫ್ ಆದೆ ಸರ್ ಮೊದಲನೇ ಬಾರಿಗೆ.
ಹ್ಞೂ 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 ಹ್ಞೂ
ಅದು exam duty, SSLC exam duty ಮಾಡಿರೋದು ಬೇರೆ.
ಹ್ಞೂ ಹ್ಞೂ.
ಇಲ್ಲಿ ನನಗನ್ಸಿದ ಮಟ್ಟಿಗೆ ಆಸ್ತಿ ಅಂತಸ್ತೇನೋ ನಮಗೆ ಸಿಗಲ್ಲ, ನಮ್ಮ ಹಣ ಏನೋ ಅವರಿಗೆ ಸಿಗಲ್ಲ. ಯಾಕೆ ಒಬ್ಬ ಮಹಿಳೆ HM ಆಗಿ ನಾನು ಬೇಕು ಅಂತ ತಗೊಂಡಿದ್ದಲ್ಲ, ಒಬ್ಬ ಮಹಿಳೆ, ಅದರಲ್ಲಿ ಒಬ್ಬಳು ಏನು ದಲಿತ ಮಹಿಳೆ ಅಂತ ಅನ್ಕೋತಾರೇನೋ ಗೊತ್ತಿಲ್ಲ, ಆ ಮಹಿಳೆಗೆ ಟಾರ್ಚರ್ ಕೊಡುವ ಉದ್ದೇಶ ಅವ್ರದ್ದಾಗಿರುತ್ತೇನೋ ನನಗೆ ಗೊತ್ತಿಲ್ಲ ಸರ್. ಯಾಕೆಂದರೆ.
ಎಲ್ಲ ವಿಷಯಗಳ ಮಧ್ಯದಲ್ಲಿಯೂ ಸಹ ಸರ್, ಒಂದು ನಾನು ಅಲ್ಲಿ ಎಕ್ಸಾಮು ಆ ರೀತಿ ವೆಬ್ಕಾಸ್ಟಿಂಗ್ ಆದ್ರೂ ಸಹ ಮಕ್ಕಳಿಗೆ ಬೇಕಾಗಿರುವ ಒಂದು ಮೂಲಭೂತ ಸೌಕರ್ಯ ಇಲ್ಲ ಸರ್ ಇಲ್ಲಿ. ಆ ಮೂಲಭೂತ ಸೌಕರ್ಯ ಇಲ್ಲದೇ ಇದ್ರೂ ನಾವು ಮಾಡಬೇಕಾಗಿರುವ ಜವಾಬ್ದಾರಿ ನಮ್ಮದಾಗಿರೋದ್ರಿಂದ ನಾವು ಇದ್ದದ್ರಲ್ಲಿಯೇ ಬಳಸ್ಕೊಂಡು ಮಾಡಲಿಕ್ಕೆ ಹೊರಟಿರುವಾಗ ನಾವು ಏನೇ ಮಾಡಿದ್ರೂ ತಪ್ಪು ಅನ್ನುವ ಸೃಷ್ಟಿ ಮಾಡುವ ಒಂದು ವಾತಾವರಣದಲ್ಲಿ ಇವಾಗ ಇದ್ದೀನಿ ಸರ್ ನಾನು ಪ್ರೆಸೆಂಟ್. ಬಟ್ ಅದಕ್ಕೆ ಒಂದು ಯಾರೇ ಒಬ್ಬ ಶಿಕ್ಷಕರಾಗಲಿ ಅಥವಾ ಹಿರಿಯ ನಾಯಕರಾಗಲಿ ಗಣ್ಯರಾಗಲಿ, ಹೌದು ಒಬ್ಬ ಮಹಿಳೆ ಇಷ್ಟು ಮಾಡ್ತಾ ಇದ್ದಾಳೆ ಅಂತ ಒಬ್ಬರಿಂದನೂ ಪ್ರಶಂಸೆ ಬೇಕಾಗಿಲ್ಲ. ಏನಾದರೂ ಸಹಕಾರ ಬೇಕಾ ಕೇಳ್ರಿ ಅನ್ನೋದು ಹೊರತುಪಡಿಸಿದರೆ ಅದು ಹೇಳೋಕ್ಕೆ ನನಗೆ ಒಂಥರ ಮುಜುಗರ ಆಗ್ತಿದೆ ಸರ್. ಅದು ಮಾಡ್ತಿಲ್ಲ ಇದು ಮಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಒಬ್ಬೇ ಒಬ್ಬ ಗೌರ್ಮೆಂಟ್ ಟೀಚರು ಆಡಳಿತ ಕೆಲಸ ಮಾಡಬೇಕು, ಪ್ಲಸ್ ಕ್ಲರ್ಕ್ ಕೆಲಸ ಮಾಡಬೇಕು, ಪ್ಲಸ್ ನಂದು ಕ್ಲಾಸ್ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ ಆದರೂ ಮಾಡಿದವ್ರಿಗೆ ಗೊತ್ತಿರುತ್ತೆ. ಬಟ್ ಪ್ರೈಮರಿಯಲ್ಲಿ ಹಾಗಿರಲ್ಲ, ಅಲ್ಲಿ ಬೇರೆಯೇ ವ್ಯವಸ್ಥೆ ಇರುತ್ತೆ. ಬಟ್ ಇಲ್ಲಿ ಇವೊಂದು ನಮಗೆ ಕಂಪ್ಯೂಟರ್ಸೂ ಇದ್ದಿಲ್ಲ ಸರ್. ಪ್ರತಿಯೊಂದು ಪೇಜ್ನೂ ನಾನು ಹೊರಗಡೆ ಪ್ರಿಂಟ್ ಮಾಡಿಸ್ಬೇಕು, ಹೊರಗಡೆನೇ ಎಲ್ಲ ಕಂಪ್ಯೂಟರ್ ವರ್ಕ್ ಇಲ್ಲಿ ಅಪ್ಲೋಡ್ ಮಾಡಿದ್ರೂ ಸಹ ನಾವು ಆ್ಯಕ್ಟಿವೇಟ್ ಮಾಡಿದ್ರೂ ಸಹ ನಾವು ಪ್ರತಿಯೊಂದು ಪ್ರಿಂಟ್ ಅಂತೂ ನಾವು ಹೊರಗಡೆನೇ ತೆಗೆಸ್ಬೇಕು ಸರ್. ಅಲ್ಲಿ ತನಕ ನನಗೆ ಇಲಾಖೆಯಿಂದ ಯಾವ ಯಾವ ಹಣನೂ ನಾನು ಬಯಸಿಲ್ಲ. ಇವ್ರು ಕೇಳಿದರೆ ನಮಗೆ ಬಂದಿಲ್ಲ ಅಂತ ಪ್ರಾಥಮಿಕ ಮುಖ್ಯ ಗುರುಗಳು ಹೇಳಿದರು. ಅದಾದಮೇಲೆ ನಾನು ಯಾರನ್ನ ಕೇಳಬೇಕಂತ ಗೊತ್ತಾಗಲಿಲ್ಲ. ಕೇಳ್ಕೋತ ಕೂತ್ರೆ ತರಗತಿಗಳು ನಿಂತೋಗುತ್ತೆ, ಶಿಕ್ಷಕರ ಒಂದು ಹಿತದೃಷ್ಟಿ ಅಥವಾ ಅವರ ಒಂದು ಮಾನಸಿಕ ಸ್ಥೈರ್ಯ ಕಳೆದುಕೊಳ್ತಾರೆ ಅನ್ನುವ ಒಂದು ದೃಷ್ಟಿಯಿಂದ ನಾನು ಅದ್ರ ಕಡೆಗೆ ಹೆಚ್ಚು ಗಮನನೇ ಕೊಡಲಿಲ್ಲ. BO ಸರ್ನು ನನಗೆ ಬಹಳ ಸಹಕಾರ ಮಾಡಿದರು. ಎಷ್ಟು ಸಹಕಾರ ಅಂದರೆ ಇಲ್ಲಿರುವ ವಿಷಯ ಅವ್ರಿಗೆ ಏನು ಗೊತ್ತೇ ಇದ್ದಿಲ್ಲ. ಯಾಕೆಂದರೆ ವಿಜಯನಗರದಿಂದ ಬಂದ ತಕ್ಷಣವೇ ಇಲ್ಲಿ ಕುರುಗೋಡ ಇತ್ತು ಸರ್. ಆಮೇಲೆ ಇಲ್ಲಿ ವ್ಯವಸ್ಥೆಗಳು ಅಲ್ಲಿ ಅವರಿಗೆ ಗೊತ್ತೇ ಇರಲಿಲ್ಲ. ಅವರು ಬಂದು ಒಂದು ಸರಿ ನೋಡಿದ ಲಾಸ್ಟ್ ಇಯರು ಮಾರ್ಚ್ ಫೆಬ್ರವರಿ ಕೊನೆಗೆ ಬಂದಿದ್ದರು ಸರ್. ಬಂದಾಗ ಅವರು ಇಲ್ಲಿ ವ್ಯವಸ್ಥೆ ನೋಡಿದರು ಸರ್. ಇಲ್ಲಿ ತರಗತಿ ನಡೆದಾಗ ಆ ಎರಡೂ ಕ್ಲಾಸಿಗೆ ನಮಗೆ ಎಷ್ಟು ಡಿಸ್ಟರ್ಬೆನ್ಸ್ ಅಂತಂದರೆ ನಾವು ಶಿಕ್ಷಕರು ಇದ್ದರೂ ಮಕ್ಕಳು ಕೇಳುವ ಮಟ್ಟದಲ್ಲಿರಲ್ಲ, ಅಷ್ಟೊಂದು ಗಲಾಟೆ ಇರುತ್ತೆ. ಮತ್ತು ನಾವೇನು ಮಾಡ್ತೀವಿ ಸರ್, ಅಲ್ಲಿ ಯಾರಾದರೂ ಒಬ್ಬರು ಕೂಡ್ತೀವಿ ಅನ್ನೋ ಸಲುವಾಗಿ, ನಮಗೆ ಡಿಸ್ಟರ್ಬ್ ಆಗ್ತದೆ ಅನ್ನೋ ಸಲುವಾಗಿ ಇಲ್ಲಿ ಬಂದು ಒಬ್ಬರು ಯಾರಾದರೂ ಹೇಳೋದು ಮಾಡೋದು ಮಾಡ್ತಾರೆ. ಸೈಲೆಂಟ್ ಕೂಡಿಸ್ಲಿಕ್ಕೆ ಒಂದು ವ್ಯವಸ್ಥೆ ನಾವೇ ಮಾಡ್ಕೊಂಡಿರೋದು ಸರ್. ಇದು ಎಲ್ಲ ಒಂದು ರೀತಿ ಆಯ್ತಂದರೆ, ಇನ್ನು ಎರಡನೇದು ಏನಂತಂದರೆ ಸರ್, ಈ ಲಾಸ್ಟು ಮಾರ್ಚ್ 28ಕ್ಕೆ ಶಾಲಾ ಅನುದಾನ ಅನ್ನೋದು ಬಂದಿದೆ ಸರ್ ಈ ವರ್ಷ.
ಹ್ಞೂ ಈ ವರ್ಷ.
ಈ ವರ್ಷ ಶಾಲಾ ಅನುದಾನ ಅಂತ ಬಂದಿದೆ. ಇವಾಗಿಂದ ನನಗೆ ಏನಾದರೂ ಇಲಾಖೆಯವರು ಎಲ್ಲ ರೀತಿಯಿಂದ ಸವಲತ್ತು ಮಾಡಿ ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಬಹುಶಃ BO sir ಇಲ್ಲಿನ ವ್ಯವಸ್ಥೆಯನ್ನು ನೋಡೋದ್ಮೇಲೆ ಅದು ಅವರಿಗೆ ಅವಾಗ ತಿಳಿದಿರಬೇಕು, ಇಲ್ಲಿನ ಒಂದು ವ್ಯವಸ್ಥಿತೆ ಹೇಗಿದೆ ಅಂತ ಅವ್ರಿಗೆ ಗೊತ್ತಾಗಿದೆ. ಅಲ್ಲಿ ತನಕ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣಿಸ್ತದೆ. ಬಟ್ BO sir ನನಗೆ ಬಹಳ ಬಹಳ ಧೈರ್ಯ ಹೇಳಿದ್ದಾರೆ. ಸಹಾಯ ಅದು ಸಹಜ, ಅದು ಇಲಾಖೆಯ ದೃಷ್ಟಿಯಿಂದ ಮಾಡುವ ಒಂದು ಸಹಜ. ಯಾವ ರೀತಿ ಹೇಳಿದ್ದಾರೆ ಅಂದರೆ, ಒಬ್ಬ ಸಹೋದರಿಗೆ ಹೆಂಗೆ ಹೇಳ್ತಾರೆ, ಧೈರ್ಯವಾಗಿರ್ಬೇಕಮ್ಮ ನೀನು. ಎಲ್ಲನೂ ವಿರುದ್ಧವಾಗಿದೆ. ನಾನಿಲ್ಲಿ ಬಂದು ಅಲ್ಲಿ ಮಾಡೀನಿ ಸರ್, ಎಲ್ಲಿ ಇದರಲ್ಲಿ ನಾನು ಇದಕ್ಕಿಂತ ಮುಂಚೆ ಎಲ್ಲಿ ಮಾಡಿದ್ದೀನಲ್ಲ ಅಲ್ಲಿ ಸ್ಟೇಟ್ ಲೆವೆಲ್ವರೆಗೂ ನಾನು ಸ್ಪೋರ್ಟ್ಸ್ ಕಳಿಸಿದ್ದೀನಿ.
ಇಲ್ಲಿ ಯಾರ ಕಡೆಯಿಂದ ವಿರೋಧ ಆಗ್ತಾ ಇದೆ ನಿಮಗೆ?
ವಿರುದ್ಧ ಏನಿಲ್ಲ ಸರ್, ವಾತಾವರಣ ಆ ಥರ ಇದೆ, ಬಿಲ್ಡಿಂಗ್ಸ್ ಇಲ್ಲ, ಕಾಂಪೌಂಡ್ ಇಲ್ಲ, ಸ್ಪೋರ್ಟ್ಸ್ ಐಟಮ್ಸ್ ಇವಾಗ ನಾನು ತರ್ತಾ ಇದ್ದೀನಿ, ಇವಾಗ ಕಳಿಸ್ತಾ ಇದ್ದೀನಿ. ಗ್ರೌಂಡ್ ಇಲ್ಲ, ಗ್ರೌಂಡಿಗೆ ಕಳಿಸ್ಬೇಕಂದ್ರೆ ನಾನು ಅಲ್ಲಿ ಕಳಿಸ್ಬೇಕು ಸರ್, ಆ ಹೊಲದಲ್ಲಿ. ಆ ಹೊಲಕ್ಕೆ ಹೋದರೆ ಹುಡುಗರು ಹುಡುಗಿಯರು ಹೋದರೆ ಭಯ, ಪ್ರೌಢ ಶಿಕ್ಷಣ ಭಯ ಇದೆ. ಲಾಸ್ಟ್ ಇಯರು ಮಕ್ಕಳಲ್ಲಿ ಕೆಲವೊಂದು ಮಕ್ಕಳಲ್ಲಿ ಫೀಸ್ ಕಟ್ಟೋಕ್ಕೂ ಇರಲಿಲ್ಲ ಸರ್. ಎಕ್ಸಾಮ್ ಫೀಸ್ ಕಟ್ಟಲಿಕ್ಕೆ ಎರಡನೇ ಎಕ್ಸಾಮ್ಗೆ ಫೀಸ್ ಇರ್ತಾಯಿತ್ತು, ಆ ಫೀಸ್ ಕಟ್ಟಲಿಕ್ಕೂ ಇರಲಿಲ್ಲ ಅಂತ. ಇಲ್ಲ ಅಲ್ಲ, ನಾನು ಅಲ್ಲಿನೂ ಮಾಡಿದ್ದೆ, ಅಲ್ಲಿನೂ ಬುಕ್ಸ್ ಇಲ್ಲ ಅಂದ್ರೂ ಎಲ್ಲ ಮಾಡ್ತಾಯಿದ್ದೆ. ಅದನ್ನು ಹೇಳಲ್ಲ, ಅಲ್ಲಿ ಹೋದರೆ ನಿಮಗೆ ಗೊತ್ತಾಗುತ್ತೆ ನಾನು ಅಂದರೆ ಏನನ್ನೋದು. ಬಟ್ ಇಲ್ಲಿನೂ ಕೆಲವು ಮಕ್ಕಳಿಗೆ ಫೀಸ್ ಕಟ್ಟೋಕ್ಕೂ ಇಲ್ಲದೆ ಇದ್ರೂ ನಾನೇ ಸ್ವಂತವಾಗಿ ಕಟ್ಟಿ ಅವ್ರಿಗೆ ಎಕ್ಸಾಮ್ ಕೂರಿಸಿದೆ, ಪಾಸಾದರು. ಶಿಕ್ಷಕರು ಅಂತಂದರೆ ಬರೀ ಹಣಕ್ಕೆ ಬರ್ತಾರೆ, ಕುಂತು ಹೋಗಲಿಕ್ಕೆ ಯಾವ ಶಿಕ್ಷಕರು ಬರಲ್ಲ. ಪ್ರತಿಯೊಬ್ಬ ಶಿಕ್ಷಕರು ಶಾಲೆಗೆ ಬಂದಾರೆ ಅಂತಂದರೆ ಅವರು ಮಕ್ಕಳಿಗೆ ಏನೋ ಕಲಿಸ್ಬೇಕನ್ನೋ ದೃಷ್ಟಿಯಿಂದಲೇ ಬಂದಿರ್ತಾರೆ. ಸೊ ಆ ಮನಸ್ಸನ್ನು ಯಾವ ಪ್ರಜೆನೂ ಹಾಳು ಮಾಡಬಾರ್ದು ಅನ್ನೋದು ನಮ್ಮ ಒಂದು ಆಸೆ.